ಟಾಕ್ ಟುಡೇ ಅಬೌಟ್ ಇವತ್ತು ನಾನು ನಿಮ್ಮೊಂದಿಗೆ ಆತ್ಮಿಕವಾಗಿ ಒಂದು ವಿವೇಚನೆ ಹೊಂದಿರುವಂಥದ್ದು ಎಷ್ಟು ಪ್ರಾಮುಖ್ಯವಾಗಿದೆ ಎಂಬುದಾಗಿ ಮಾತನಾಡ್ತೇನೆ ಸಿ ವಿ ಆರ್ ಕಾಲ್ ಟು ಲಿವ್ ಇನ್ ದಿಸ್ ವರ್ಲ್ಡ್ ಬಟ್ ವಿ ಟು ಬಿ ಬಿಟ್ ಅಟ್ ನೋಡಿ ಇವತ್ತು ನಾವು ಈ ಜೀವ ಈ ಒಂದು ಲೋಕದಲ್ಲಿ ಜೀವಿಸದಕ್ಕಾಗಿ ನಮ್ಮನ್ನು ದೇವರು ಬಿಟ್ಟಿದ್ದಾರೆ ಆದರೂ ನಾವು ಪ್ರತ್ಯೇಕವಾಗಿರಬೇಕಾಗ್ತದೆ ಸಿ ಅಂಡರ್ಸ್ಟ್ಯಾಂಡ್ ದಟ್ ಗಾಡ್ ಹ್ಯಾಸ್ ಗುಡ್ ಪ್ಲ್ಯಾನ್ಸ್ ಫಾರ್ ಅಸ್ ಗಾಡ್ಸ್ ಪ್ಲಾನ್ಸ್ ಆರ್ ಆಲ್ವೇಸ್ ಬೆಟರ್ ದನ್ ಆರ್ ಓನ್ ಥಾಟ್ಸ್ ಆ್ಯಂಡ್ ಆರ್ ಓನ್ ವೇಸ್ ಆ್ಯಂಡ್ ಆರ್ ಓನ್ ಎಕ್ಸ್ಪೆಕ್ಟೇಷನ್ಸ್ ನೋಡಿ ದೇವರು ನಮಗಾಗಿ ಒಳ್ಳೆ ಆಲೋಚನೆಗಳನ್ನ ಹೊಂದಿದ್ದಾನೆ ಆ ಆಲೋಚನೆಗಳು ಯಾವಾಗಲೂ ಕೂಡ ನಮ್ಮ ಆಲೋಚನೆಗಳಿಗಿಂತ ಒಳ್ಳೆಯದೇ ಆಗಿರ್ತವೆ ಬಟ್ ವಿ ಆರ್ ನಾಟ್ ಗಾಂಟ್ ಸ್ಟೆಪ್ ಇನ್ ಟು ದ ಬೆಸ್ಟ್ ಪ್ಲ್ಯಾನ್ಸ್ ದಟ್ ಗಾಡ್ ಹ್ಯಾಸ್ ಫಾರ್ ಅಸ್ ಇಫ್ ವಿ ವಿ ಜಸ್ಟ್ ಗೋಯಿಂಗ್ ಟು ಲೈಫ್ ನೋಡಿ ಆದರೆ ಈ ಒಂದು ಒಳ್ಳೆ ಆಲೋಚನೆಗಳಲ್ಲಿ ನಾವು ಕಾಲಿಕೋದಕ್ಕೆ ಸಾಧ್ಯವಿಲ್ಲ ಯಾವಾಗಂದರೆ ನಮ್ಮ ಇಷ್ಟಾನುಸಾರವಾಗಿ ನಾವು ಜೀವಿಸುವಾಗ ಜೀವಿಸುವಾಗ್ ಶೇರಿ ಇಂಪಾರ್ಟೆಂಟ್ ಇಲ್ಲಿ ಬಹಳ ಪ್ರಾಮುಖ್ಯವಾಗಿರುವಂತಹ ಒಂದು ವಿಷಯವನ್ನ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯದಿಂದ ನಾನು ನಿಮ್ಮೊಂದಿಗೆ ಮಾತನಾಡುತ್ತೇನೆ ಸೊ ದೇರ್ ಇಸ್ ಅ ಮೂಮೆಂಟ್ ವೆನ್ ಯು ನೋ ಸೋಡಮ್ ಅಂಡ್ ಗೋಮಾರ ದೇ ನೋನ್ ಫಾರ್ ಸೋ ಮಚ್ ವಿಕೆಡ್ನೆಸ್ ಸೊ ನೋಡಿ ನಿಮಗೆ ಗೊತ್ತಿರುವ ಹಾಗೆ ಸೋಧಮ್ ಗೋಮಾರ ಬಹಳ ಒಂದು ದುಷ್ಟತನ ಕಾರ್ಯಗಳನ್ನು ಅದು ಮಾಡ್ತಾ ಇತ್ತು ಅಂಡ್ ಸೋ ದೇರ್ ಇಸ್ ಅ ವಾರ್ನಿಂಗ್ ಫ್ರಾಮ್ ಹೆವೆನ್ ದಟ್ ದೀಸ್ ಪ್ಲೇಸಸ್ ಆರ್ ಗೋಯ್ ಬಿ ಡಿಸ್ಟ್ರಾಯ್ಡ್ ಸೊ ಪರಲೋಕದಿಂದ ಒಂದು ಎಚ್ಚರಿಕೆ ಉಂಟಾಯಿತು ಈ ಸ್ಥಳಗಳು ನಾಶವಾಗಿ ಹೋಗ್ತವೆ ಎಂಬುದಾಗಿ ಅಂಡ್ ಟೂ ಏಂಜಲ್ಸ್ ಆರ್ ಕಮಿಂಗ್ ಓವರ್ ಟು ದಿಸ್ ಪ್ಲೇಸ್ ಇಬ್ಬರು ದೇವದೂತರು ಈ ಒಂದು ಸ್ಥಳಕ್ಕೆ ಬರ್ತಾರೆ ಆ್ಯಂಡ್ ದೇ ಹ್ಯಾವ್ ಅ ಕಾನ್ವರ್ಸೇಷನ್ ಆ್ಯಂಡ್ ಟಾಕ್ ಅಬೌಟ್ ದ ಪ್ಲಾನ್ ವಾಟ್ ಇಸ್ ಗೋನ್ ಹ್ಯಾಪನ್ ಟು ಲಾಟ್ ಸೊ ನೋಡಿ ಇಲ್ಲಿ ಲಾಟ್ ನನಗೆ ಏನು ಸಂಭವಿಸುತ್ತದೆ ಎಂಬುದಾಗಿ ಕೆಲವು ಆಲೋಚನೆಗಳನ್ನು ಅವರು ಅವನೊಂದಿಗೆ ಮಾತನಾಡ್ತಿದ್ದಾರೆ ಸೊ ಐ ನಾಟ್ ಗೋನ್ ಟಾಕ್ ಅಬೌಟ್ ಎವ್ರಿ ವರ್ಸ್ ರೈಟ್ ಬಟ್ ಐ ಕ್ವಿಕ್ಲಿ ಗೋ ಟು ವರ್ಸ್ ಫೋರ್ಟೀನ್ ಸೊ ನೋಡಿ ಎಲ್ಲ ವಚನಗಳನ್ನ ನಾನು ಇಲ್ಲಿ ಓದುವುದಿಲ್ಲ ನಾನು ತ್ವರಿತವಾಗಿ ಹದಿನಾಲ್ಕನೇ ವಚನವನ್ನು ಓದುತ್ತೇನೆ ಲಾಟ್ ರಶ್ಟ್ ಔಟ್ ಟು ಟೆಲ್ ಇಸ್ ಡಾಟರ್ಸ್ ಡಾಟರ್ ಕ್ವಿಕ್ ಗೆಟ್ ಔಟ್ ಆಫ್ ದ ಸಿಟಿ ಸೊ ನೋಡಿ ಅಲ್ಲಿ ಲೋಟ್ ಬೇಗನೆ ಹೊರಕ್ಕೆ ಹೋಗಿ ತನ್ನ ಹೆಣ್ಣು ಮಕ್ಕಳನ್ನು ಗೊತ್ತು ಮಾಡಿಕೊಂಡಿದ್ದ ಹಳಿಯಂದಿರಿಗೆ ಈ ಸಂಗತಿನ ತಿಳಿಸಿದನು ದ ಲಾಡ್ ಇಸ್ ಅಬೌಟ್ ಟು ನೀವೆದ್ದು ಈ ಸ್ಥಳವನ್ನು ಬಿಟ್ಟು ಹೋಗಿರಿ ಯಹೋವನ್ನು ಈ ಊರನ್ನು ನಾಶ ಮಾಡುತ್ತಾನೆ ಎಂದು ಹೇಳಿದನು ಬತ್ ಯಂಗ್ ಮ್ಯಾನ್ ಟಾಟ್ ಹಿಲ್ಡ್ ಜೋಕಿಂಗ್ ಆದರೆ ಅವರು ಅವನಿಗೆ ಗೇಲಿ ಮಾಡುವನಾಗಿ ಕಾಣಿಸಿದರು ಸಿ ಥಿಂಕ್ ಅಬೌಟ್ ಟೂ ಡಿಫ್ರೆಂಟ್ ರೆಸ್ಪಾನ್ಸಸ್ ಟು ದಿಸ್ ವಾರ್ನಿಂಗ್ ನೋಡಿ ಈ ಒಂದು ಎಚ್ಚರಿಕೆಗೆ ಎರಡು ವಿಧವಾಗಿರುವಂತಹ ಒಂದು ಪ್ರತಿಕ್ರಿಯೆಯನ್ನು ನೋಡಿ ವೆನ್ ದ ಡಿಸ್ಟ್ರಕ್ಷನ್ ಲಾಟ್ ಟುಕ್ ಇಟ್ ಸೀರಿಯಸ್ಲಿ ಇನ್ ದ ಬೈಬಲ್ ಸೀಸ್ ಹಿ ರಶ್ಟ್ ಹಿ ರಾನ್ಸ್ ಯು ಟೇಕ್ ಸಮಿಂಗ್ ಸೀರಿಯಸ್ಲಿ ರನ್ ಅಂಡ್ ಟೆಲ್ ಪೀಪಲ್ ರೈಟ್ ಸೊ ನೋಡಿ ದೇವದೂತರು ಬಂದು ಲೋಟ್ ಅನ್ಗೆ ಹೇಳಿದಾಗ ಈ ವಿಷಯವನ್ನ ಅವನು ತುಂಬಾ ಗಂಭೀರವಾಗಿ ಇದನ್ನು ತೆಗೆದುಕೊಂಡು ಅವನು ಓಡಿ ಹೋಗ್ತಾನೆ ಯಾವುದೇ ಒಂದು ವಿಷಯವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಓಡಿ ಹೋಗುವುದಿಲ್ಲ ಸೊ ದಟ್ ಮೀನ್ಸ್ ಲಾಟ್ ಹ್ಯಾಂಡ್ ಸಮ್ ಫಾರ್ಮ್ ಆಫ್ ಸ್ಪಿರಿಚುಲ್ ಡಿಸರ್ಮೆಂಟ್ ಈವೆನ್ ದೋಸ್ ಇನ್ ವೆರಿ ಸಿನ್ಫುಲ್ ಪ್ಲೇಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಲೋಟನು ಅವನು ಬಹಳ ಪಾಪಪೂರಿತವಾಗಿರುವಂಥ ಪಟ್ಟಣಗಳಲ್ಲಿ ಜೀವಿಸ್ತಾ ಇದ್ದರೂ ಕೂಡ ಅವನಿಗೆ ಆತ್ಮಿಕವಾಗಿರುವಂಥ ಒಂದು ವಿವೇಚನೆ ಅನ್ನುವಂಥದ್ದು ಇದೆ ಬಟ್ ಇಫ್ ಯು ಸಿ ದೆನ್ ದ ವರ್ಡ್ ವಾಸ್ ಗಿವೆನ್ ಟು ಹಿಸ್ ಡಾಟರ್ಸ್ fiancés ದೇ ಈ ವಾಸ್ ಜೋಕಿಂಗ್ ಆದರೆ ಇದೇ ಎಚ್ಚರಿಕೆಯನ್ನು ಹೋಗಿ ಲೋಟನು ತನ್ನ ಅಳಿಯಂದಿರಿಗೆ ಹೇಳಿದಾಗ ಅವನು ಅವರಿಗೆ ಗೇಲಿ ಮಾಡುವಂಥವನಂತೆ ಕಾಣಿಸ್ತಾನೆ ಸಿ ಯರ್ಸ್ ದ ಥಿಂಗ್ ಟುಡೇ ಗಾಡ್ ಈಸ್ ಕಾನ್ಸ್ಟೆಂಟ್ಲಿ ಸ್ಪೀಕಿಂಗ್ ಆ್ಯಂಡ್ ವಾರ್ನಿಂಗ್ ಆ್ಯಂಡ್ ಶೇರಿಂಗ್ ಥಿಂಗ್ಸ್ ಅಂಡ್ ಟೆಲಿಂಗ್ ಯು ದ ಬೆಸ್ಟ್ ಪ್ಲಾನ್ಸ್ ಅಂಡ್ ಪಾತ್ ವೇ ಫಾರ್ ಯು ಟು ಫಾಲೋ ಬಟ್ ಇಫ್ ಯು ಆರ್ ನಾಟ್ ಗೋಯಿನ್ ಲಿಸನ್ ಆ್ಯಂಡ್ ಒಬೇ ಯು ವಿಲ್ ಥಿಂಕ್ ಇಟ್ಸ್ ಜಸ್ಟ್ ಸ್ಟ್ಯೂಪೇಡ್ ಆರ್ ಇಸ್ ಜಸ್ಟ್ ಅ ಜೋಕ್ ನೋಡಿ ದೇವರು ನಿಮಗಾಗಿ ಒಂದು ಹೊಂದಿರುವಂತಹ ಆಲೋಚನೆಗಳನ್ನ ಉದ್ದೇಶಗಳನ್ನ ನಿಮಗೆ ಹೇಳುವಾಗ ನೀವು ಅದನ್ನು ಒಂದು ಸರಿಯಾಗಿ ಆತ್ಮಿಕವಾಗಿರುವಂತಹ ವಿವೇಚನೆಯಲ್ಲಿ ಇಲ್ಲದೆ ಹೋದರೆ ಅದು ನಿಮಗೊಂದು ಮೂರ್ಖತನವಾಗಿ ಕಾಣಿಸ್ತದೆ ಸಿ ಲೈಕ್ ಲಾಟ್ ವಾಸ್ ಇನ್ ಅ ಸಿನ್ಫುಲ್ ಪ್ಲೇಸ್ ವಿರ್ ಆಲ್ ಲಿವಿಂಗ್ ಇನ್ ಅ ವೆರಿ ಸಿನ್ಫುಲ್ ಜನರೇಷನ್ ವೆರಿ ಸಿನ್ಫುಲ್ ಎನ್ವಾನ್ಮೆಂಟ್ ವೆರಿ ಸಿನ್ಫುಲ್ ಪ್ಲೇಸ್ ಬಟ್ ದ ಕ್ವಸ್ಟಿನ್ ಇಸ್ ಬಿ ಲೈಕ್ ಲಾಟ್ಸ್ ಲಾರ್ಡ್ಸ್ ಡಾಟರ್ಸ್ ಫಿಯಾನ್ಸೆಸ್ ಹೂ ಆರ್ ಜಸ್ಟ್ ನಾಟ್ ಗೋ ಟೇಕ್ ಗಾಡ್ ಅಂಡ್ ಟಫ್ ಸೀರಿಯಸ್ಲಿ ಆರ್ ನೋಡಿ ಈ ಒಂದು ಗಾಂಭೀರ್ಯವಾಗಿರುವಂತಹ ವಿಷಯಗಳಿಂದ ಲೋಟನ ಅಳಿಯಂದಿರ ಹಾಗೆ ನಾವು ಅದನ್ನ ಗಾಸ್ಯವಾಗಿ ತೆಗೆದುಕೊಳ್ಳುತ್ತೇವ ಅಥವಾ ಲೋಟನ ಹಾಗೆ ಅದನ್ನು ಗಾಂಭೀರ್ಯವಾಗಿ ಓಡಿ ಹೋಗಿ ಆ ಒಂದು ಎಚ್ಚರಿಕೆಯನ್ನು ನಾವು ತೆಗೆದುಕೊಳ್ಳುತ್ತೇವ್ರ ವೆನ್ ಐ ವಾಸ್ ವಾಸ್ ವರ್ಕಿಂಗ್ ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಎವ್ರಿಥಿಂಗ್ ಲುಕಿಂಗ್ ವೆರಿ ಗುಡ್ ನೋಡಿ ಅವರು ಒಂದು ಆರ್ಗನೈಸೇಷನ್ ಕೆಲಸ ಮಾಡುವಾಗ ಎಲ್ಲವೂ ಕೂಡ ಸರಿಯಾಗಿ ಹೋಗ್ತಾ ಇತ್ತು ಜಸ್ಟ್ ಲೆಟ್ ಯು ಐ ವರ್ಕ್ ಸಿಕ್ ಫುಲ್ ಟೈಮ್ ಜಾಬ್ ಆ್ಯಂಡ್ ರನ್ನಿಂಗ್ ದ ಮಿನಿಸ್ಟ್ರಿ ಸೊ ನೋಡಿ ನಿಮಗೆ ತಿಳಿಸೋದಕ್ಕೆ ಅವರು ಬಯಸ್ತಾರೆ ಅವರು ಪರಿಪೂರ್ಣವಾಗಿ ಕೆಲಸವನ್ನು ಮಾಡ್ತಿದ್ದಾರೆ ಹಾಗೆ ಕೂಡ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ ಆ್ಯಂಡ್ ಒನ್ ಡೇ ಐ ಗಾಡ್ ವಿಷನ್ ಆಫ್ ಹೌ ಐ ವಾಸ್ಟ್ ಬಿ ಆಸ್ ಟು ಲೀವ್ ದ ಆರ್ಗನೈಸೇಷನ್ ಸಡನ್ಲಿ ಸೊ ಆಗ ಅವರಿಗೆ ತಕ್ಷಣವಾಗಿ ಆ ಒಂದು ಆ ಸಂಸ್ಥೆಯಿಂದ ಆ ನೀವು ಕೆಲಸವನ್ನು ಬಿಡಬೇಕಾಗ್ತದೆ ಎಂಬ ಒಂದು ಮಾತು ಕೇಳಿ ಬರ್ತದೆ ಆ್ಯಂಡ್ ಇನಿಷಿಯಲಿ ಐ ವಾಸ್ ಲೈಕ್ ದ ಸನ್ಸ್ ಇನ್ ಲಾಸ್ ಇಟ್ಸ್ಲಿ ಬಿಕಾಸ್ ಇಟ್ ಸೆನ್ಸ್ ನೋಡಿ ಆ ಒಂದು ಸಮಯದಲ್ಲಿ ಈ ಒಂದು ಲೋಟನ ಅಳಿಯಂದಿರೋ ಹಾಗೆ ಇವರು ಕೂಡ ಅದೊಂದು ಆಸ್ಯವಾಗಿ ತೆಗೆದುಕೊಳ್ತಾರೆ ಯಾಕಂದ್ರೆ ಅಂತ ಪರಿಸ್ಥಿತಿಗಳೇನು ಕೂಡ ಇವರಿಗೆ ಕಾಣಿಸ್ತಾ ಇರೋದಿಲ್ಲ ಬಿಕಾಸ್ ಇಟ್ ಇನ್ ಮೇಕ್ ಸೆನ್ಸ್ ಇನ್ಯಾಚುರಲ್ ಎಂಗ್ ವಾಸ್ ಲುಕಿಂಗ್ ಫೈನ್ ವಾಟ್ ಆರ್ ಡಸ್ ಎನಿ ಲೈಕ್ ಫುಲಿಶ್ನೆಸ್ ಲೈಕ್ ಹೌ ದ ಸನ್ ಫೆಲ್ಟ್ ಸೊ ಆಗ ಈ ಒಂದು ದರ್ಶನ ಇವರಿಗೆ ಒಂದು ಉಚ್ಚುತನವಾಗಿ ಕಾಣಿಸುತ್ತದೆ ಯಾಕಂದ್ರೆ ಸಂಸ್ಥೆಯಲ್ಲಿ ಎಲ್ಲ ಎಲ್ಲ ವಿಷಯಗಳು ಕೂಡ ಸರಿಯಾಗಿ ಹೋಗ್ತಾ ಇದೆ ಹೇಗೆ ಲೋಟನ ಹಳೆಯಂದಿರು ಉಚಿತನವಾಗಿ ತೆಗೆದುಕೊಂಡ್ರು ಇವರು ಕೂಡ ಅದೇ ಈ ದರ್ಶನವನ್ನು ಉಚಿತನವಾಗಿ ತೆಗೆದುಕೊಳ್ತಾರೆ ಬಟ್ ವಿತ್ ಇನ್ ತ್ರೀ ವೀಕ್ಸ್ ಡ್ಯೂ ಟು ಸಡನ್ ಚೇಂಜ್ ಆಫ್ ಮ್ಯಾನೇಜ್ಮೆಂಟ್ ಅಂಡ್ ಕಾಸ್ಟ್ ಕಟ್ಟಿಂಗ್ ಸಡನ್ಲಿ ಐ ಹ್ಯಾಡ್ ಟು ಲೀವ್ ಸೊ ನೋಡಿ ಕೆಲವೊಂದು ಕಾರಣಾಂತರಗಳಿಂದ ಆ ಸಂಸ್ಥೆಯಿಂದ ತಕ್ಷಣವೇ ಕೆಲಸವನ್ನ ನೀವು ಬಿಡಬೇಕಾಗ್ತದೆ ಎಂಬುದಾಗಿ ಇವರಿಗೆ ಹೇಳ್ತಾರೆ ಅಂಡ್ ಅಟ್ ದಟ್ ಮೂಮೆಂಟ್ ಐ ಅಂಡರ್ಸ್ಟುಡ್ ದ ವಿಷನ್ ಆ ಕ್ಷಣಕ್ಕೆ ಅವರಿಗೆ ಆ ದರ್ಶನ ನೆನಪಿಗೆ ಬರ್ತದೆ ಗಾಡ್ ಕೇವ್ ದ ವರ್ಡ್ ಬಟ್ ಐಡೆಂಟಿಟೇಕ್ ಇಟ್ ಸೀರಿಯಸ್ಲಿ ಥಿಂಕಿಂಗ್ ಇಟ್ ವಾಸ್ ನಾಟ್ ಇಂಪಾರ್ಟೆಂಟ್ ಸೊ ದೇವರಿ ಇವರಿಗೆ ಒಂದು ಮಾತನ್ನು ಎಚ್ಚರಿಕೆಯನ್ನು ಕೊಟ್ಟರು ಆದರೆ ಅದನ್ನು ಅವರು ಬಹಳ ಒಂದು ಅದಕ್ಕೆ ಪ್ರಾಮುಖ್ಯತೆಯನ್ನು ಇವರು ಕೊಡಲಿಲ್ಲ ಸಿ ದಟ್ಸ್ ವೈ ಐಜಿಂಗ್ ಯು to make sure that you work on your spiritual discernment that you tune your ears to hear god more clearly even in the midst of the world even if everything looks fine let us be like lot who will hear god's voice have spiritual discernment and act fast instead of being like the other sons of ನೋಡಿ ನಾನು ಕೂಡ ನಿಮಗೆ ಹೇಳ್ತೇನೆ ಲೋಟನ ಒಂದು ಅಳಿಯಂದಿರ ಹಾಗೆ ನೀವು ಇರದೆ ಅದನ್ನ ದೇವರ ಎಚ್ಚರಿಕೆಯನ್ನು ಗೇಲಿಯಾಗಿ ನೀವು ತೆಗೆದುಕೊಳ್ಳದೆ ಲೋಟನ ಹಾಗೆ ನೀವು ಅದನ್ನ ತ್ವರಿತವಾಗಿ ಆ ಎಚ್ಚರಿಕೆಗೆ ನೀವು ಪ್ರತಿಕ್ರಿಯಿಸಬೇಕೆಂಬುದಾಗಿ ನಾನು ನಿಮ್ಮಿಂದ ಬಯಸ್ತೇನೆ ಸೊ ಲಾಡ್ ಬಿ ಪ್ರೇ ದಲ್ ದೇವರೇ ನಾವು ಪ್ರಾರ್ಥಿಸ್ತೇವೆ ನೀವು ನಮ್ಮನ್ನ ಆ ಒಂದು ಆತ್ಮಿಕ ವಿವೇಚನೆಯಿಂದ ತುಂಬುತ್ತೀರಾ ಎಂಬುದಾಗಿ ಯಶು ಕ್ರಿಸ್ತನ ನಾಮದಲ್ಲಿ ಆಮೇನ್